ಸರ್, ಇದಕ್ಕೆ ಏನೆಲ್ಲಾಗಿದೆ?
ಸರ್, ಒಂದು ನಾಲ್ಕಲ್ಲು, ಒಂದು ಆರಲ್ಲು.
ನಾಲ್ಕಲ್ಲು ಆರಲ್ಲು.
ಹೌದೌದು.
ಇದು ಏನು ಶೋಕಿ ಐತಾ ಇಲ್ಲ ಕೆಲಸ ಮಾಡಿಸಿ ಏನೇನು ಮಾಡಿಸಿದ್ದಾರೆ ಸರ್ ಕೆಲಸ?
ಕೆಲಸ ಮಾಡ್ತವೆ ಸರ್ ಇವು. ಹೌದೌದು ಸರ್, ಮಾಮೂಲಿ ಮೆಟೀರಿಯಲ್ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಬಂಡಿ ಕಟ್ಟಿದ್ದೀವಿ, ನೇಗ್ಲುತ್ತಿದ್ದೀವಿ, ಕುಂಟೆ ಹಾಕೊಂಡಿದ್ದೀವಿ.
ಹಾಂ, ಅದ್ಭುತವಾಗಿ ಚಪ್ರವನ್ನು ಹಾಕಿ ರಾಸುಗಳನ್ನ ಕಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ನಾನು ಸಾಧ್ಯವಾದರೆ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ಸದ್ಯ ಒಳಗಡೆ ಹೋಗೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಪವನ್ ಅಂತ.
ಪವನ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ಇಲ್ಲೇ 2 ಕಿಲೋಮೀಟರ್ ಘಾಟಿಯಿಂದ ಎಸ್ನಾಗೇನಹಳ್ಳಿ ಅಂತ ಗ್ರಾಮದಿಂದ.
ಓಕೆ, ಏನು ಅನ್ಸ್ತದೆ ಸರ್ ನಿಮ್ಮ ಪಕ್ಕದ ಊರಲ್ಲಿ ಜಾತ್ರೆ ನಡೀತಾ ಇದೆ?
ನಮ್ಗೆ ಖುಷಿ ಸರ್, ಇದು ಹಬ್ಬದ ವಾತಾವರಣ ನಮಗೆ ಇದು.
ಎಷ್ಟು ಖುಷಿ ಇದೆ
ಸರ್, ಹೇಳ್ಕೊಳಕ್ಕಾಗಲ್ಲ ಅದು, ನಮಗೆ ನಿದ್ದೆನೇ ಬರಲ್ಲ.
ಹೇಳ್ಕೊಳಕ್?
15 ದಿನ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನೋದು, 15 ದಿನ ಮುಂಚಿತವಾಗಿ ನಿದ್ದೆನೇ ಬರಲ್ಲ, ಯಾವಾಗ ಯಾವಾಗ ಜಾತ್ರೆ ಬರುತ್ತೋ ಅನ್ಸುತ್ತೆ.
ಹಾಂ, ಓಕೆ. ಈಗ ಈ ಒಂದು ಜಾತ್ರೆನಲ್ಲಿ ಫೆಸಿಲಿಟೀಸ್ ವೈಸ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಈ ಟೈಮ್ ಚೆನ್ನಾಗಿದೆ.
ಏನೇನು ಮಾಡಿರ್ಬೋದು ಸರ್ ಈ ಸಾರಿ?
ಲಾಸ್ಟ್ ಟೈಮು ಮೆರವಣಿಗೆ ಆದಾಗ ಸ್ವಲ್ಪ ಕ್ರೌಡ್ ಆಗಿರೋದು, ಟ್ರಾಫಿಕ್ ಆಗಿರೋದು. ಸೊ ಈಗ ಇನ್ನೊಂದು ಔಟ್ ಕೊಟ್ಟಿದ್ದಾರೆ, ಒಂದೇ ಕಡೆ ಇನ್ನಾಗಬೇಕು, ಎಕ್ಸಿಟ್ ಹೊರಗಡೆ ಕೊಟ್ಟಿದ್ದಾರೆ.
ಎಕ್ಸಿಟ್ ಕ್ರೌಡ್ ಎಲ್ಲ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಸೊ ಕ್ರೌಡ್ ಅವಾಯ್ಡ್ ಮಾಡ್ತಾ ಇದ್ದಾರೆ ಎಲ್ಲ ಫುಲ್ಲು. ಹಾಂ, ಟ್ರಾಫಿಕ್ ವೆಹಿಕಲ್ಸ್ ಇರಲ್ಲ, ವೆಹಿಕಲ್ಸ್ ಬರ್ತಾ ಇಲ್ಲ, ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಲೈಟು ಎಲ್ಲ ಚೆನ್ನಾಗಿದೆ ಈ ವ್ಯವಸ್ಥೆಯಲ್ಲಿ.
ಅದ್ ಬಿಟ್ರೆ ರಾಸುಗಳಿಗೆ ನೀರು ನೆರಳು ಅನ್ನೋದೆಲ್ಲ ವ್ಯವಸ್ಥೆ ಬೇಕಾಗಿರುತ್ತೆ ಅಲ್ವಾ?
ಹೌದೌದು ಸರ್, ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅದ್ರ ಬಗ್ಗೆ ಏನನ್ನ ಹೇಳ್ತೀರಾ?
ನೆರಳು ನಾವು ಮಾಡ್ಕೋಬೇಕು ಸರ್, ಅದು ನೆರಳು ಏನು ಮಾಡೋಕ್ಕಾಗಲ್ಲ, ನಾವು ಮಾಡ್ಕೋಬೇಕು.
ಓಕೆ
ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡ್ತಾ ಇದ್ದಾರೆ,
ಓಕೆ. ಈಗ ಪಶು ವೈದ್ಯಕೀಯ ವ್ಯವಸ್ಥೆ, ವೆಟರ್ನರಿ ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಅದು ಕೂಡ ಇಲ್ಲೇ ಇದೆ, ಹತ್ರದಲ್ಲೇ ಇದೆ, ನಿಯರ್ ಇದೆ.
ಹಾ ಹಾ.
4-5 ಸಿಬ್ಬಂದಿನ ಹಾಕಿದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್ ಅವರನ್ನು.
ಅದು ಬಿಟ್ರೆ ಜನಗಳಿಗೆ ಬರುವಂತವ್ರಿಗೆ
ಸರ್ ಹೌದು, ಉಪಹಾರ ಸೇವನೆ ಮಾಡೋಕ್ಕೆ 3 ಟೈಮ್ ಊಟ ಕೊಡ್ತಾ ಇದ್ದಾರೆ ಇಲ್ಲೇ.
ಹಾ
ಉಳ್ಕೊಳ್ಳಿಕ್ಕೆ ಅಲ್ಲೆಲ್ಲ ಜಾಗ ಮಾಡಿದ್ದಾರೆ ಎಲ್ಲ ಪೆಂಡಲಲ್ಲೂ.
ಓಕೆ, ಎಲ್ಲ ಎಲ್ಲ ಈ ಒಂದು ಖುಷಿನಲ್ಲಿ ನೀವು ಖುಷಿಯಿಂದ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಈ ಒಂದು ಜಾತ್ರೆಗೆ?
ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್. ಸರ್, ಈಗ ಟೋಟಲ್ಲು ನಂದು 4 ಜೊತೆ ಒಂದು ಒಂಟಿ ಇದೆ.
ಹ್ಮ್
ನನ್ನ ಮನೇಲಿ ಸಾಕಿದ್ದು 3 ಜೊತೆ ಒಂದು ಒಂಟಿ.
ಹ್ಮ್
ಈ ದೊಡ್ಡದು ಮಾತ್ರ ಈಗ 1.5 ತಿಂಗಳಾಯ್ತು ತಗೊಂಬಂದು.
ತಗೊಂಡ್ ಬಂದು ಈಗ ಈ ಗೊಂತೆಲ್ಲ ನಿಮ್ದೇನೆ ಆಗ?
ಹೌದೌದು ಹೌದೌದು ಸರ್, ಎಲ್ಲ ನಂದೆ.
ಇವರೆಲ್ಲ ನಿಮ್ ಸ್ನೇಹಿತರು, ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಹೌದೌದೌದು.
ಓಕೆ, ಈಗ ಒಂದೊಂದಾಗಿ ಪರಿಚಯ ಮಾಡ್ಕೊಡಿ.
ಹಾಂ
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇನ್ನು ಈಗ ಅಲ್ಲೂ ಒಳಗಡೆ ಮಲಿತಾ ಇದೆ, 4 ದಿನ ಆಗಿದೆ, ಇನ್ನು ಅಲ್ಲಿ ಮಲಿತಾ ಇದೆ ಈಗ.
ಮೊಳಿತಾ ಇದೆ. ಇದು ಶೋಕಿ ಆಯ್ತಾ ಇದು?
ಹೌದೌದು, ಶೋಕಿ ಐತೆ. ನಾವೇನು ಯಾವ ಕೆಲಸನೂ ಮಾಡಲ್ಲ ಮನೆಯಲ್ಲಿ, ಏನು ಮಾಡ್ಸಲ್ಲ ಸರ್ ಇವು.
ಯಾವುದಕ್ಕೂ ಏನ್ ಕೆಲಸ ಏನ್ ಮಾಡ್ಸಲ್ಲ. ಈಗ ಶೋಕಿ ಆಯ್ತು ಅಂದ್ರೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಅಂತಾರೆ, ನಿಜನಾ?
ಹಾಂ ಸರ್, ಮಗುನ ಯಾವ ಥರ ನೋಡ್ಕೊತೀವೋ ಅವಕ್ಕೆ ಆ ಥರ ನೋಡ್ಕೊತಾ ಇರ್ತೀವಿ ನಾವು.
ಓಕೆ, ಅಂದ್ರೆ ಯಾವ ತರ ನೀವು?
Daily morning 2 hours, night 2 hours ಅವ್ರ ಜೊತೆ ಸ್ಪೆಂಡ್ ಮಾಡ್ತೀವಿ.
ಹಾ ಹಾ ಹ್ಮ್
ಅವೇನೇನೋ ಬಿಹೇವ್ ಯಾವ ಥರ ಮಾಡ್ತಾ ಇದೆ, ಯಾವ ಥರ ಏನಾದರೂ ಚೇಂಜಸ್ ಕಂಡ್ರೆ ಇಮಿಡಿಯೇಟ್ ಆಕ್ಷನ್ ಏನು ಮಾಡ್ಕೋಬೇಕು, ಅದಕ್ಕೆ ಏನು ತಗೋಬೇಕು, ಅದೆಲ್ಲ ಇದು ಮಾಡ್ತೀವಿ ಸರ್ ನಾವು ಅದು.
ಹ್ಮ್ ಹಾ. ಈಗ ಮನೆಯಲ್ಲಿ ನಿಮ್ ಬಿಟ್ರೆ ಯಾರು ಇದನ್ನ ಜಾಸ್ತಿ ಚೆನ್ನಾಗಿ ನೋಡ್ಕೋತಾರೆ?
ಸರ್, ನಮ್ಮ 3 ಜನ ನಾವು ಅಣ್ಣ ತಮ್ಮಂದ್ರು ಬ್ರದರ್ಸು ಎಲ್ಲರೂ ಅಷ್ಟೇ, ನಮ್ಮ ತಂದೆ ತಾಯಿ ಆಗಲಿ, ನನ್ನ ತಂಗೀರಾಗಲಿ, ಎಲ್ಲರೂ ಸರ್.
ಹ್ಮ್ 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 ಈಗ ನಾನು ಇನ್ನೊಂದು ಕೇಳ್ತೀನಿ, ಯಾಕಂದ್ರೆ ಈಗ ಯೂಶಲಿ ಏನಾಗುತ್ತೆ, ಗಂಡ್ ಮಕ್ಳು ಸ್ವಲ್ಪ ಇದ್ರ ಜೊತೆ ಒಡನಾಟ ಜಾಸ್ತಿ ಇಟ್ಕೊಂಡಿರ್ತಾರೆ.
ಹೌದೌದು
ಈಗ ಹೆಣ್ಮಕ್ಳು ಇರ್ಬೋದು, ಮಕ್ಳು ಇರ್ಬೋದು, ಸ್ವಲ್ಪ ಒದೆಯೋದು ಗುಮ್ಮೋದೆಲ್ಲ ಮಾಡ್ತಾ ಇರುತ್ತೆ.
ಹೌದೌದು
ಸೊ ಆ ತರ ಏನಿಲ್ಲ ತಾನೇ ಇದು ಸಾಧುನ?
ಸರ್. ಹೆಂಗೆ ಅಂದರೆ ಇದು ಅಬುನು ಸ್ಮೆಲ್ಲಲ್ಲೇ ಕಂಡುಹಿಡಿಯುತ್ತೆ ಸರ್ ನಮ್ಮನ್ನ, ಸ್ಪರ್ಶದಲ್ಲೇ.
ಹಾ ಹ್ಮ್ ಹ್ಮ್
ಇದು ನಾನು ಮಾಗಡಿಲಿ ತಗೋಬೇಕಾದ್ರೆ ಅವರು ಮನೇಲಿ ಹೇಳಿದ್ರು, ತಗೊಂಡ್ಮೇಲೆ ಹೇಳಿದ್ರು, ಅವ್ರು ನಮಗೆ ಮಾಹಿತಿ ಕೊಟ್ಟರು, ಇದು ಒದಿಯುತ್ತೆ ಎಲ್ಲಾರ್ನು ಅಂತ.
ಹಾ ಹ್ಮ್ ಹ್ಮ್.
ಬಟ್ ನಾವೇನು ಅಂದ್ರೆ 15 ಡೇಸ್ ಅದ್ರ ಹತ್ರ ಅಂದ್ರೆ ಸ್ವಲ್ಪ ನಾವು ಅವಾಯ್ಡ್ ಆಗೇ ಮಾಡ್ತಾ ಇದ್ವಿ.
ಅಂದ್ರೆ
ಮುಂದಕ್ಕೆ ಹೋಗೋ ಡೈರೆಕ್ಟ್ ಹೋಗೋದೆಲ್ಲ ಮಾಡ್ತಾ ಇರಲಿಲ್ಲ. ಆ ತಾನಾಗ್ ತಾನಾಗೆ ಅಭ್ಯಾಸ ಆಗೋಯ್ತು. ನನ್ನೋರು ತನ್ನೋರು ಎಲ್ಲ ಪರಿಚಯ ಗೊತ್ತು ಅದಕ್ಕೆ.
ಈಗ ಇಂಟ್ರಾಕ್ಟ್ ಮಾಡ್ತಾ ಇರ್ಬೇಕು.
ಹಾ ಸರ್, ನೀವು
ಆ ತರ ಮಾಡಿದ್ರೆ ಮಾತ್ರ ಅದು ನಮ್ಮ ಜೊತೆ ಚೆನ್ನಾಗಿ ಹೊಂದ್ಕೊ.
ಹಾ ಜೊತೆ ಸಂಬಂಧ ಇದು.
ಓಕೆ.
ಅಂದ್ರೆ ಡೈಲಿ ಮಾರ್ನಿಂಗ್ 2 ಅವರು, ಸಂಜೆ 2 ಅವರ್ ಅವ್ರ ಜೊತೆ ಬೆರೀಲೇಬೇಕು.
ಹಾ,
ಬೆರ್ತವನಿಗೆ ಮಾತ್ರ ಬೆಲೆ ಅವ್ರ ಜೊತೆ.
ಓಕೆ.
ಹಾ ಹಾ ಪ್ರೀತಿಗೆ ಸರ್ ಬೆಲೆ ಅವು.
ದುಡ್ಡುಗೆಲ್ಲ ಬೆಲೆ, ಪ್ರೀತಿಗೆ ಬೆಲೆ. ಓಕೆ, ಇದು ಕೊಡುವಂಥದ್ದು ಸರ್ ಅದು ಎಷ್ಟು ಸರ್ ರೇಟು?
ಹಾಂ ಸರ್, ಕೊಡ್ತೀವಿ ಕೊಡ್ತೀವಿ. ನಾವು 8 ಲಕ್ಷ ಹೇಳ್ತಾ ಇದ್ದೀವಿ, ಕೇಳಿದ್ದಾರೆ 6.5 ಲಕ್ಷಕ್ಕೆಲ್ಲ ಕೇಳಿದ್ದಾರೆ.
ಹಾ. ಹ್ಮ್
ಬಟ್ ಏನು ಅಂದರೆ ಚೆನ್ನಾಗಿ ಹೊಂದ್ಕೊಂಡಿದೆ ನನ್ನ ಮನೆಗಿವು.
ಹ್ಮ್
ನೆಕ್ಸ್ಟ್ ಟೈಮ್ ಇದೇ ಎತ್ತಲ್ಲೇ ದೊಡ್ಡ ಎತ್ತಾಗ್ತವೆ, ಜಾತ್ರೆ ಮಾಡೋಣ ಅಂತ ಖುಷಿಲಿದ್ದೀನಿ.
ಹಾ ಹಾ.
ನಮ್ಮ ಮನೆಯಲ್ಲೆಲ್ಲ ಬೇಡ ಇರಲಿ ಅಂತ ಹೇಳ್ತಾ ಇದ್ದಾರೆ. ನಾನು ಬೇಡ, ಒಂದು ಬಸವಣ್ಣ ಒಂದೇ ಮನೇಲಿ ಇರೋದು ಬೇಡ ಬಸವಣ್ಣ, ಹೋಗ್ಲಿ ಬೇರೆ ಕಡೆ ನಮ್ಮ ಮೆರೀಲಿ ಬಸವಣ್ಣ ಅಂತ ನಾನು ಹೇಳ್ತಾ ಇದ್ದೀನಿ.
ಸೊ ಹಾಗಾಗಿ ಕೊಡುವಂಥ ಮನ್ಸಿಲ್ಲ. ಹಾ ಹಾ, ನೋಡೋಣ ನೋಡೋಣ ಅನ್ಕೊಂಡಿದ್ದೀರಾ?
ಹಾಂ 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 ಸರ್, ಹ್ಞೂ ನೋಡೋಣ ಅಂದ್ಕೊಂಡಿದ್ದೀವಿ.
ನೋಡೋಣ ಅಂತ ಅನ್ಕೊಂಡಿದ್ದೀರಾ? ಓಕೆ, ಪಕ್ಕದ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ
ಹಾಂ I
sir. ಇದಕ್ಕೇನೆಲ್ಲಾಗಿದೆ ಸರ್?
ಸರ್, ಇದು ಸೇಮು ಸರ್, ಈಗಿನ್ನೂ ಮಲಿತಾ ಇದೆ ಒಳಗಡೆ ಎರಡಕ್ಕೂ.
ಈಗ ಈಗ ಮೊಳೆ ಬಿದ್ದಿದೆ.
ಹಾಂ ಹೌದೌದು
ಇದು ಏನು ಸ್ವಲ್ಪ ಕೆಲಸ ಮಾಡಿಸಿರೋ ತರ ಇದೆ.
ಸರ್. ಏನು ಕೆಲಸ ಏನು ಮಾಡಿಲ್ಲ, ಸ್ವಲ್ಪ ಈಗ ಕೇಬಲ್ ಚೇಂಜ್ ಮಾಡ್ತಾ ಇದಾರಲ್ಲ ಲೈನಲ್ಲಿ, ಲೈನ್ ಸಿಸ್ಟಮ್ ಕೇಬಲ್ ಕರೆಂಟ್ ಕೊಡ್ತಾ ಇರಲಿಲ್ಲ ಮನೆಯಲ್ಲಿ.
ಹಾ ಹಾ, ಓಕೆ.
ಬಟ್ ನಾನು ಹೋರಿ ಬಿಸಿಲಿಗೆ ಹಾಕಿದ್ಮೇಲೆ ಮನೆಯಲ್ಲೇ ನಾವು ಸಾಕೋದಿಲ್ಲ, ಮನೆಯಲ್ಲೇ ಇರುತ್ತೆ, ಜಾಸ್ತಿ ಬೆಚ್ಚಗೆ ಹಾಕ್ತೀವಿ.
ಹಾ,
ಸ್ವಲ್ಪ ಸೊಳ್ಳೆಯಿಂದ ಕಚ್ಚಿಬಿಟ್ಟಿದೆ ಸರ್, ಸೊಳ್ಳೆ ಕಚ್ಚಿಬಿಟ್ಟಿದೆ.
ಸೊ ಸ್ವಲ್ಪ ಅದರಿಂದ
ನಿನ್ನೆ ಮೊನ್ನೆ ಕೂಡ ಇದು ಸ್ವಲ್ಪ ಇದಕ್ಕೆ ವೆದರ್ ಚೇಂಜ್ ಆಗಿರೋದಕ್ಕೆ ಸ್ವಲ್ಪ ಸೊಳ್ಳೆ ಪಳ್ಳೆ ಎಲ್ಲ ಕಚ್ಚಿದೆ
ಈ ಜಾತ್ರೆ. ಓಕೆ, ಇದಕ್ಕೆ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇದು 5.5 ಲಕ್ಷ ಹೇಳ್ತಾ ಇದೀವಿ ಸರ್.
5.5 ಫೈನಲ್?
ಸರ್ ನಾವು ಕೇಳಿದ್ದಾರೆ 4 ಲಕ್ಷಕ್ಕೆ, ನಾವು 5ರ ಮೇಲೆ ಏನಾದರೂ ಕೊಡಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ನಾವು.
Okay, fine sir. ಇದು ಒಂಟಿನ ಇದು?
ಹೌದು ಸರ್, 15 ತಿಂಗಳಾಗಿದೆ, 15 ತಿಂಗಳಾಗಿದೆ ಇದಕ್ಕೆ, 15 ತಿಂಗಳಾಗಿದೆ.
ಇದೇನು ಹಾಲಲ್ಲ? 15 ತಿಂಗಳಾಗಿದೆ. ಅಂದ್ರೆ ಒಂದು ವರ್ಷಕ್ಕಿಂತ ಒಂದು ತಿಂಗಳು ಕಡಿಮೆ.
ನಾನು ಹಾಂ 10 ತಿಂಗಳು ಕಡಿಮೆ. ನಾನೆಲ್ಲ ಲೈಕ್ ಮಾಡೋದು ಇಂಥದ್ದೇ ಸರ್.
ಅಂದ್ರೆ ತುಂಬಾ ಚೆನ್ನಾಗಿ ಸಾಕಿದ್ದೀರಾ.
ಹಾಂ ಸಣ್ಣದಾಗಿ ತರ್ತೀನಿ ನಾನು.
ಹಾ
ನೋಡಿ, ಆ ಎತ್ತೆಲ್ಲ ಫಸ್ಟ್ ವಿಡಿಯೋ ಮಾಡಿದ್ರಲ್ಲ, ನಾನು ತಗೊಬಂದಾಗ ಇದೇ ಥರ ಇದ್ದಿದ್ದವು.
ಹಾ, ಈಗ ಸ್ವಲ್ಪ ಚೆನ್ನಾಗಿ ಸಾಕಿ ಇದನ್ನ ದೊಡ್ಡತ್ ಮಾಡಿ.
ಹಾಂ ಹೌದು, ದೊಡ್ಡ ಎತ್ತು ಮಾಡಿ ಈಗ ಇದಕ್ಕೆ ಪೇರ್ ಮಾಡಿ ನೆಕ್ಸ್ಟ್ ಘಾಟಿ ಜಾತ್ರೆಯಲ್ಲಿ ಇದು ಪೇರ್ ಮಾಡೋಣ ಅಂತಿದ್ದೀನಿ.
ಹಾ ಹಾ, ಹುಡುಕ್ತಾ ಇದ್ದೀರಾ ಕೂಟ ಮಾಡ್ಲಿಕ್ಕೆ?
ಹ್ಞೂ ಸರ್, ಈಗ ಬ್ಯುಸಿಲಿ ಘಾಟಿ ಸುಬ್ರಹ್ಮಣ್ಯದಲ್ಲಿ ನೋಡೋಕ್ಕಾಗಲ್ಲ. ಮುಂದಿನ ಜಾತ್ರೆ ಸಪ್ಲಮ್ಮ ಇದೆ, ಬೂಕ ಇದೆ, ಚುಂಚನಕಟ್ಟೆ ಇದೆ, ಎಲ್ಲಾದ್ರೂ ನೋಡಿ ಮಾಡೋಣ ಅಂತ
ಹಾ, ನೀವು ಅಲ್ಲಿಗೆಲ್ಲ ಹೋಗ್ತಾ ಇರ್ತೀರಾ?
ಸರ್. ನಾವು ಎತ್ತೆ ನೋಡ್ಕೊಂಡು ಹೋಗಲ್ಲ, ನೋಡ್ಲಿಕ್ಕೆ ಜಾತ್ರೆ ನೋಡ್ಲಿಕ್ಕೆ ಹೋಗಿತೀವಿ, ಎತ್ತು ಬೇಕು ಅಂದ್ರೆ ತೆಗಿಯಕ್ಕೆ ಹೋಗ್ತೀವಿ.
ಹಾ, ಓಕೆ
ಹಾಂ
ಸರ್. ಇದಕ್ಕೆ ಏನೆಲ್ಲಾಗಿದೆ?
ಸರ್, ಒಂದು 4 ಕಲ್ಲು ಒಂದು 6 ಹಲ್ಲು.
4 6 ಇದು ಏನು ಶೋಕಿ ಐತಾ ಇಲ್ಲ ಕೆಲಸ ಏನೇನ್ ಮಾಡಿಸಿದ್ದಾರೆ ಸರ್ ಕೆಲಸ?
ಹೌದೌದು, ಕೆಲಸ ಮಾಡ್ತವೆ ಸರ್ ಇವು. ಹಾಂ ಹೌದೌದು ಸರ್, ಮಾಮೂಲಿ ಮೆಟೀರಿಯಲ್ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಬಂಡಿ ಕಟ್ಟಿದ್ದೀವಿ, ನೇಗ್ಲುತ್ತಿದ್ದೀವಿ, ಕುಂಟೆ ಹಾಕೊಂಡಿದ್ದೀವಿ,
ಹಾ, ಇಷ್ಟೆಲ್ಲ ಕೆಲಸ ಮಾಡಿಸ್ತೀರಾ?
ಕೆಲಸ ಮಾಡಿಸ್ತೀವಿ ಸರ್ ಇವಾಗ ಕೈಲಿ.
ಏನು ರೇಟ್ ಹೇಳ್ತಾ ಇದ್ದಾರೆ ಸರ್ ಇದಕ್ಕೆ?
ಇವಾಗ 3,20,000 ಹೇಳ್ತಾ ಇದೀವಿ ಸರ್ ನಾವು.
3.20 ಹೇಳ್ತಾ ಇದ್ದಾರೆ.
ಹೌದು ಸರ್, 2.5 ಲಕ್ಷ ಬಂದರೆ ಬಿಡ್ತೀವಿ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು? 2.5 ಲಕ್ಷ ಬಂದರೆ ಬಿಡ್ತೀರಾ? ಓಕೆ ಸರ್, ಇದಕ್ಕೇನೆಲ್ಲ ಆಗಿದೆ ಸರ್?
ಸರ್ ಕಡೆಯಲ್ಲಿ ಇವು.
ಇದು ಕಡೆ ಎಲ್ಲ ಏನು ಕೆಲಸ ಮಾಡಿಸಿರುವಂಥದ್ದು?
ಹೌದೌದು ಸರ್, ಕೆಲಸನೂ ಮಾಡ್ತವೆ, ಎಲ್ಲನೂ ಮಾಡ್ತವೆ.
ಶೋಕಿನೂ ಮಾಡುತ್ತೆ, ಕೆಲಸನೂ ಮಾಡುತ್ತೆ.
ಹೌದೌದು, ಇವು ಫೇಮಸ್ ಸರ್, ಇದು ಕರ್ನಾಟಕಕ್ಕೆ ಫೇಮಸ್ ವರಿಗಳಿವು, ಮತ್ತಿ ವರಿಗಳು ಅಂತ.
ಅಂದ್ರೆ ಏನು ಸರ್ ಅಂತ ಇದು ಸ್ವಲ್ಪ?
ಬರ್ತ್ ತಗೊಂಡಿದ್ದು ಮತ್ತಿಗೆ ಅನ್ನೋ ಗ್ರಾಮದಲ್ಲಿ ಇವು.
ಹಾಂ,
ಸೊ ಫೇಮಸ್, ಎಲ್ಲಾ ಕಡೆ ಚಾಂಪಿಯನ್ ಇವು, ಆಲ್ ಓವರ್ ಕರ್ನಾಟಕ ಚಾಂಪಿಯನ್, ಎಲ್ಲಾ ಜಾತ್ರೆ ಚಾಂಪಿಯನ್ ಇವು
ಎಲ್ಲ ಕಡೆ. ಹೌದಾ? ಎಲ್ಲೆಲ್ಲಿ ಇದು ಮಾಡಿದೆ ಸರ್, ಪ್ರೈಸ್ ಮಾಡಿದೆ?
ಸರ್. ಎಲ್ಲಾ ಜಾತ್ರೆಲ್ಲೂ ಫೇಸ್ ಮಾಡಿದೆ, ಎಲ್ಲಾ ಜಾತ್ರೆನೂ ಹೋಗಿದೆ.
ಎಲ್ಲ ಜಾತ್ರೆನೂ?
ಕರ್ನಾಟಕದಲ್ಲಿ ಏನೇನು ಜಾತ್ರೆ ಇದೆ ಎಲ್ಲಾ ಜಾತ್ರೆಲ್ಲೂ ಫೇಸ್ ಮಾಡಿದೆ. ಬಟ್ ಗೊತ್ತವಲ್ಲ, ಬೇಬಿ ನಂಬರ್ 1 ಪ್ರೈಸಸ್ಗೆ ಆಗಲಿ ಸೆಲೆಕ್ಷನ್ ಅಲ್ಲಾಗ್ಲಿ ಎಲ್ಲ ಎರಡಲ್ಲೂ ನಾಲ್ಕಲ್ಲು ಆರಲ್ಲೂ ಆರಲ್ಲೂ ಪ್ಲೇಸ್ ಮಾಡ್ಕೊಂಡ್ ಬಂದಿದೆ ಲಾಸ್ಟ್ ಟೈಮ್, ಎಲ್ಲಾ ಕಡೆನೂ ಪ್ಲೇಸ್ ಮಾಡ್ಕೊಂಡ್ ಬಂದಿದೆ
ಹಾಂ, ಎಲ್ಲ ಕಡೆನೂ ಪ್ರೈಸ್ ಮಾಡ್ಕೊಂಡು. ಸೊ ಹಂಗಾಗಿ ಲಕ್ಕಿ ಅಂತ ಹೇಳ್ತೀರಾ?
ಸರ್. ಹಂಗಿದೆ ಸರ್ ಕೂಟ ಅದು.
ಅಲ್ಲಲ್ಲ, ನಾನು ಹೇಳ್ತೇನೆ ನಿಮ್ಗೆ ಲಕ್ಕಿ ಚಾರ್ಮ್ ಅಂತ ನಾನು.
ಇಲ್ಲ ಸರ್, ಬೇರೆಯವ್ರ ಕೈಯಲ್ಲಿ ಇದ್ದಿದ್ದು, ಈಗ ನಾನು ತಗೊಂಬಂದು 1.5 ತಿಂಗಳಾಗಿದೆ ಇವು.
ಹಾಂ, ಓಕೆ, 1.5 ತಿಂಗಳಾಗಿದೆ.
ಹಾ, 1.5 ಸರ್, ನಾವು 15 ಲಕ್ಷಕ್ಕೆ ತಂದ್ಕೊಬಂದ್ವಿ.
ಎಷ್ಟಕ್ಕೆ ತಗೊಂಡು ಬಂದ್ರಿ ಸರ್ ಇದು? 15 ಲಕ್ಷ.
ಹೌದು
ಈಗ ಅಕಸ್ಮಾತ್ ಕೊಡೋದಿದ್ರೆ ಎಷ್ಟಕ್ಕೆ ಹೇಳ್ತೀರಾ ಇದು?
ಸರ್, ನೋಡೋಣ, ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡೋಣ.
ಹೌದಾ?
ಹಾಂ
Okay, fine sir. Sir, ಇದಕ್ಕೇನೆಲ್ಲ ಇದೆ ಸರ್?
ಸರ್, ಆರಲ್ಲಿ ಇದು.
ಆರಲ್ಲು.
ಹ್ಞೂ ಸರ್, ಸೇಲ್ಗಿಲ್ಲ ಅದು,
ಏನು ರೇಟ್ ಹೇಳ್ತಾ ಇದ್ದೀರಾ? ಸೇಲ್ಗಿಲ್ಲ. ಆದರೆ ಈಗ ನಿಮ್ಮ ಮನೇಲೇ ಇರುತ್ತೆ ಇದು.
ನನ್ನ ಮನೆಯಲ್ಲಿದೆ ಸರ್ ಅದು.
ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ ಸರ್ ಇದ್ರ?
ಸರ್ ಏನು ಮಾಡ್ಸಲ್ಲ ಅದ್ರ ಕೈಯಲ್ಲಿ, ಬಸಪ್ಪ ಅದು.
ಏನಿಲ್ಲ. ಆದರೆ ಈಗ ನಿಮ್ಮ ಒಂದು ಪ್ರೀತಿಯಿಂದ ಸಾಕ್ತಾ ಇದ್ದೀರಾ.
ಹೌದೌದು ಸರ್, ಅದು
ಈಗ ಇದಕ್ಕೆಲ್ಲ ಮೇವು ಬಂದ್ಬಿಟ್ಟು ಸೇಮ್
ಸೇಮ್ ಸರ್, ಎಲ್ಲದಕ್ಕೂ ಒಂದೇ ಮೇಂಟೈನ್ ಮಾಡ್ತೀವಿ ನಾವು.
ಒಂದೇ? ಹಾಂ
ಚಿಕ್ಕದನ ಆದ್ರೆ 15 ತಿಂಗಳು ಅಂತ ಹೇಳಿದ್ನಲ್ಲ, 15 ತಿಂಗಳು ಈಗ ಅಲ್ಲಿಗೆ ಬಂದಿರೋಕ್ಕೆಲ್ಲ ಹಾಲು ಕೊಡ್ತೀವಿ, ದೊಡ್ಡದಕ್ಕೆ ಹಾಲು ಕೊಡಲ್ಲ ನಾವು.
ಹಾಂ ಹಾಂ. ಮೊಟ್ಟೆ ಏನಾದರೂ ಕೊಡ್ತೀರಾ ನೀವು?
ಕೊಡ್ತೀವಿ ಸರ್.
ನಾಟಿ ಮೊಟ್ಟೆನಾ?
ಹಾಂ, ನಾಟಿ ಮಟನೇ ಕೊಡ್ತೀವಿ ಸರ್.
ಎಷ್ಟೆಷ್ಟು ಕೊಡ್ತೀರಾ ಸರ್?
ನೋಡ್ಕೊತೀವಿ, ಜಾತ್ರೆ ಹತ್ರ ಬಂದಾಗ ಒಂದೊಂದು ಎಕ್ಸ್ಟ್ರಾ ಮಾಡ್ತೀವಿ, ಇಲ್ಲ ನಾರ್ಮಲ್ ಡೇಸಲ್ಲಿ ಒಂದೊಂದು ಕೊಟ್ಕೊಂಡು ಹೋಗ್ತಾ ಇರ್ತೀವಿ.
ಹಾಂ ಹಾಂ, ಓಕೆ. ತಮ್ಮ ಫೋನ್ number ಹೇಳ್ತೀರಾ ಸರ್?
But 9110401149.
ಓಕೆ, ಸಾರಿ ಇಂಟ್ರಪ್ಟ್ ಮಾಡಿದೆ, ನೀವೇನೋ ಹೇಳ್ತಾ ಇದ್ರಿ, ಹೇಳಿ ಸರ್.
ಅದೇ ನಾವು ನಾರ್ಮಲಾಗಿ ಜಾತ್ರೆಗೆ ಅಂತ ರೆಡಿ ಮಾಡಲ್ಲ, ಫಸ್ಟನ್ನ ರೆಡಿ ಮಾಡ್ಕೊ ಬರ್ತೀವಿ.
ಹಾಂ
ಸೊ ಒಂದೊಂದು ಕೊಟ್ಕೊಂಡ್ ಬರ್ತಾ ಇರ್ತೀವಿ ಸರ್ ನಾವು.
ಹಾಂ. ಸೊ ಒಂದೊಂದು ಕೊಡೋದು, ಒಂದೊಂದು ತಗೊಳ್ಳೋದು, ಆ ಥರ ಎಲ್ಲ ಮಾಡ್ತಾ ಇದ್ದೆ.
ಆ ಥರ ಇಲ್ಲ ಸರ್, ಯಾವುದೇ ಜಾತ್ರೆ ಅಂತ ರೆಡಿ ಮಾಡಲ್ಲ ನಾವು.
ಹಾಂ,
ಫಸ್ಟಿಂದ ಯಾವ ಥರ ಸಾಕ್ತಾ ಇರ್ತೀವಿ ಅದೇ ಥರ ಸಾಕ್ತಾ ಇರ್ತೀವಿ.
ಅಂದರೆ ರೆಗ್ಯುಲರ್ ಆಗಿ ಏನು ಸಾಕಬೇಕು ಆ ಥರ ಸಾಕ್ತಾ ಇರ್ತಾರೆ.
ಹಾಂ, ಹೌದೌದು ಹೌದು.
Okay, fine sir, thank you.
Thank you sir, thank you.